ಹಲೋ,
ಹಲೋ,
ಎಲ್ಲಿದ್ದೀರಾ ಅಂದರೆ?
ಇದು ಯಾರು ಹೇಳು?
ನಾನು ರೀ ಲಲ್ಲಿ. ಅಲ್ಲ,
ಇಲ್ಲಿ ಇವ್ರು ಯಾರೋ ಸಾಹೇಬ್ರುಗಳು ಈ ಮಂಗಳೂರು ಕಡೆದವ್ರೆ.
ಎಲ್ಲಿ?
ಇಲ್ಲಿ ಅದು ಇದು ಎತ್ತಿನ ಹೊಳೆ ಮಾಡ್ಸಕ್ ಬಂದವ್ರ ಕೆಲಸ.
ಹಾಂ,
ಅವ್ರು ಕರ್ಕೊಂಬಂದ್ ನಿಮ್ಮ
ಹಲೋ,
ಮತ್ತೆ ನಮ್ಮ ಮನೆ ಇವಾಗ ನಮ್ಮ ಮನೆಗೆ ಹಾಕಿ ಹಾಕಿ ಜಗಳ ಆಡಿ ಕಳ್ಸೋದು ಬಸ್ ಸ್ಟ್ಯಾಂಡ್ ಮನೆ ಕಂಡಿದ್ದೀರಿ. ನಿಮ್ಮ ಅವ್ವ ತುಲ್ಲಾಗಿ ಕ್ಯಾ ಮುಂಡೆ
ನೋಡು ಅಂದರೆ
ಈ ಶಾಪು ಕರ್ಕೊಂಬಂದು ಕೇಸ್ಬಿಡ್ತೀನಿ.
ನೋಡು ಅಂದರೆ ನೋಡು, ನನ್ನ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಜಾಸ್ತಿ ಅಯ್ಯೋ ಅನ್ಸ್ಕೊಂಬೇಡ. ನಂಗೆ ಎದೆ ನೋವು ಸ್ಟಾರ್ಟ್ ಆಗಿದೆ, ನಂಗೆ ಜಾಸ್ತಿ ಮಾತಾಡೋಕ್ಕಾಗಲ್ಲ.
ಹಾ, ಅದಕ್ಕೆ
ನೀನು ಯಾವಾಗ ಬರ್ತೀನಿ, ನಾನು ಯಾವಾಗ ನಿನ್ನ ನೋಡ್ತೀನಿ ಅನ್ಸ್ಬಿಡೈತೆ.
ಇಲ್ಲಿ ನಮ್ಮ ಮನೆಗೆ ನಮ್ಮ ಹೆಂಗಸರು ಕಸಿಂ ಪರಿಕೆತ ನಿಮ್ಮ ತುಳು ಕೇಸವ್ರು ನನ್ನ.
ಹ್ಞೂ, ಯಾಕೆ ಇಲ್ಲಿ ನಮಗೆ ಚಳಿ ಆಗೈತಲ್ಲ, ವೆದರ್ ಚೇಂಜ್ ಆಗೈತಲ್ಲ, ಚಳಿ ಆಗ ನಾನು ಯಾರ ಜೊತೆ ಮನೆ ಕಂಡ್ಲಿ?
ಹಾ, ನಿಮ್ಮ ಅವ್ವ ತುಳ್ನೆ ಕೂಡ ಹೋಗಿ ಅದಕ್ಕೆ ಅದರ ಸರಿಯಾದ ಒಂದು ನಾಯಿ ನೋಡಿ ಕತ್ತೆ ನೋಡ್ಕೊಂಬಿಡು.
ನೀನು ಅವ್ರ ಜೊತೆ ಮನೆ ಕಂತಿ. ನಾಯಿಗಿಂತ ಚೆನ್ನಾಗಿದ್ಯಾ ನೀನೇ ಅಂತ ತಾನೇ ನಾನು ನಿನ್ನ ಹತ್ರ ನಿನ್ನ ಇಷ್ಟಪಟ್ಟಿದ್ದು.
ಇಲ್ಲಿ ನಮ್ಮ
ಎಲ್ಲಿದ್ಯಪ್ಪ? ಹಲೋ,
ಯಾರು?
ಎಲ್ಲಿದ್ಯಪ್ಪ?
ನಾನೆಲ್ಲನೇ ಇಲ್ಲಿ, ನೀವ್ಯಾರು?
ನಾನಪ್ಪ ನರಸಿಯಪ್ಪ.
ಆ
ನರಸಿಯಪ್ಪ.
ಯಾವೂರು?
ಹ್ಞೂ ಹ್ಞೂ ನಿನಗೆ ಗೊತ್ತಿಲ್ವನ? ಯಾಕೋ
ಯಾವೂರು ಹೇಳಿ, ಯಾವೂರು? ನರಸಿಯಪ್ಪ ಅಂದ್ರೆ ಯಾವೂರು?
ಸಾಯ್ಬೇಕಾದ್ರೆ ನಾನು ನಿನ್ನ ಮಖ ನೋಡಬೇಕು ಅಂತ ಇದ್ದೀನಿ ಕಣ ಒಂದ್ಸರಿ.
ಯಾವೂರು ಹೇಳು?
ಹ್ಞೂ, ಬೆಂದಕಾಳೂರು. ಹಲೋ,
ಯಾರೋ ಬೇರೆ ನಂಬರಿಗೆ ಮಾಡಿದ್ರೆ ನೋಡಿ.
ಹ್ಞೂ, ನರಸಿಂಹರಾಜು BN late Narasiyappa, Ballapura.
ತಾವೇ?
ಹಾಂ, ನನಗೆ
ಹಾ,
ಸಾಯೋಕ್ಕಿಂತ ಮುಂಚೆ ನಿನ್ನೊಂದ್ಸರಿ ನೋಡಬೇಕು ಅಂತ ತುಂಬ ಆಸೆ ಆಗೈತಪ್ಪ.
ಯಾಕೆ?
ಯಾಕೆ ಅಂದರೆ ನೀನು ಟಿಕ್ ಟಾಕ್ ಎಲ್ಲ ಸಖತ್ತಾಗಿ ಮಾಡ್ತೀಯ, ತುಂಬ ಹೆಸರುವಾಸಿ ಆಗಿದ್ದೀಯ. ಎಲ್ಲರೂ ಪುನೀತ್ ರಾಜ್ಕುಮಾರು, ದರ್ಶನ್ನು, ಸುದೀಪ್ ನೋಡಬೇಕು ಅಂತ ಆಸೆ ಪಟ್ಟರೆ
ಹಾ,
ನಾನು ನಿನ್ನ ನೋಡಿ, ನಾನು ಸಾಯೋಕ್ಕಿಂತ ಮುಂಚೆ ನಿನ್ನ ನೋಡ್ಬೇಕಣಪ್ಪ.
ಬರಕ್ ಚಾರ್ಜೇ ಇಲ್ಲ ಅಲ್ಲಿಗೆ. ಯಾವ ಊರು ಹೇಳಿ ನಿಮ್ದು? ಯಾವ ಊರು?
ಇಲ್ಲೇ ಅಪ್ಪ, ಚಿತ್ರದುರ್ಗದ ಹತ್ರ ನಮ್ಮೂರು.
ಇಲ್ಲ ಸರ್, ಇರೋದು 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಅವ್ರ ಮನೆ ಹಾಳು ಮಾಡ್ಕೊಂಬಂದು ಒಬ್ರು 1 ರೂಪಾಯಿ ಕೊಟ್ಟಿಲ್ಲ, ಸುಮ್ಮನೆ ಬಂದು ಕುಂತಿದ್ದೀನಿ.
ಬೇಕಾದ್ರೆ ಪೆನ್ಷನ್ ದುಡ್ಡು ಕೊಡ್ತೀನಿ.
ರೇ, ನನ್ನ ಯಾಕೆ ನೋಡ್ಬೇಕು ನೀನು? ಹಂಗೆ ಅಚ್ಚುಕಟ್ಟಾಗಿ ಹಣ್ಣು ಹಂಪ್ಲ ತಂದು ತಿಂದು ಇನ್ನೊಂದು 2 ತಿಂಗಳು ಇದ್ದು ಸತ್ತೋಗು. ಈಗ ಬಿಸಿಲುಗಾಲ ಎಲ್ಲ ಒಳಗಡೆ ಸುಟ್ಟು ಕೊಳ್ತೋಗ್ತೀಯ ಈಗ ಅರ್ಜೆಂಟ್ ಸತ್ತೋದ್ರಿ.
ನೋಡಪ್ಪ ಅಣ್ಣ ನರಸಿಂಹಣ್ಣ, ಈಗ ಈಗ ಮೊನ್ನೆ ಎಲ್ಲ ನೋಡ್ದಲ್ಲ ಪುನೀತ್ ರಾಜ್ಕುಮಾರು ಆ ಹುಡ್ಗನ್ ನೋಡಿದ್ದು, ದರ್ಶನ್ ಅವರು ಇವರೆಲ್ಲ ನೋಡಬೇಕು ಅಂತ ಅಭಿಮಾನಿಗಳು ಅಂಗವಿಕಲರು ಆಸೆ ಪಡ್ತಾರಲ್ಲಪ್ಪ.
ಹ್ಮ್ ಹಾ ಹಾ ಹಾ
ಹಂಗೆ ನಾನು ನಿನ್ನ ನೋಡಬೇಕು ಅಂತ ತುಂಬ ಆಸೆ ಆಗೈತಪ್ಪ. ನೀನು ನೋಡಲೇಬೇಕು, ಇಲ್ಲ ನಾನು ಸಾಯ್ಬೇಕು, ಇಲ್ಲ ನೀನು ಸಾಯ್ಬೇಕು, ಒಟ್ಟಾಗ ನಾನು ನಿನ್ನ ನೋಡ್ಬೇಕು ಕಣಪ್ಪ.
ಅಯ್ಯೋ ಅಯ್ಯೋ, ಒಂದ್ ತಾಯಿನಾಕೆ ಇಲ್ಲ. ಬೆಳಗ್ಗೆಯಿಂದ ಇಷ್ಟೊತ್ತಿಗೆ 73 ಜನ ಹಂಗಂದ್ರು ಸಾಯ್ಬೇಕು ದತ್ತಿ ತಿ ತಿ ಅಂತ. ನೀನು ಅಂದ್ಬಿಟ್ಟ.
ನಾನು ಸಾಯಕ್ಕಿಂತ ಮುಂಚೆ ನೀನು ನೋಡ್ಬೇಕಣಪ್ಪ. ಗಂಡ ಹೆಂಡ್ತಿ ಸಮೇತ ನೀವು ಬನ್ನಿರಿ, ನೀವು ಗಂಡ ಹೆಂಡ್ತಿ ದಂಪತಿ ಸಮೇತ ಬನ್ನಿರಿ.
ಹಾ ಹಾ
ಬೇಕಾದ್ರೆ ಪೆನ್ಷನ್ ಬಂದೈತೆ, ನನ್ನ ದುಡ್ಡೈತೆ.
ಏ, ಆ ಪೆನ್ಷನ್ ದುಡ್ಡಿಗೆ ನಾ ಹಣ್ಣು ಹಂಪ್ಲ ತಿಂದು ಯಾವ್ದಾರ ಒಂದು ಕೆಮ್ಮಿನ ಮಾತ್ರೆ ತಗೊಂಡು ತೋರ್ಸ್ಕ. ನಾ ಬರಕ್ ಚಾರ್ಜ್ ಇಲ್ಲ, ನನ್ ಕೈ ಬರಕ್ಕಾಗಲ್ಲ.
ನೀವ್ ಯಾರು ಹೇಳಿ?
ನಾನು ಯಾರು ಅಂತ ಗೊತ್ತಾಗ್ಲಿಲ್ವ? ಇಷ್ಟು ದಿವಸ ಫೋನ್ ಮಾಡಿದ್ರು ನಿಂಗೆ.
ಸಿಂಹ ಸಿಂಹ ಅಂತ ಸಿಂಹ ಅಂತ ಮಾತಾಡ ಮಗ. ನನ್ ಸಿಂಹ ಅಂತ ಕರೆಯೋದು ಯಾರು? ಇಲ್ಲ, ಸಿಂಹ ಅಂತ ಕರೆಯೋದು ಯಾರು? ಯಾಪ ಈ ರಕ್ತ ಹೋದ್ಮೇಲೆ ಇದು ಯಾಕ ಜ್ಞಾಪನೇ ಬರಲ್ಲ ಮಗ.
ಯಾಕೆ ಕೂಗಾಡ್ತಿದ್ದೆ?
ಇದು
ನೀನು ಇದಕ್ಕೆ ಹೋಗೋಣ ಅಂತ ಗಾಡಿ ಗಾಡಿ ಟೂರು.
ಹಲೋ,
ಹಲೋ,
ಹೇಳು ಸಿಂಹ.
ಏನ್ ಹೇಳ ಸಿಂಹ,
ಹಾ,
ಏನ್ ಹೇಳ ಸಿಂಹ, ನಮ್ಗೆ ಏನ್ ಹೇಳಕ್ ಆಗುತ್ತೆ ಅವರೇ?
ನನ್ನ ಹೆಸರು ಮರ್ತೋಗಿದ್ಯಾ ಅಲ್ಲಿ?
ಜ್ಞಾಪನ ತಳಿ ಅವರೇ.
ಹೇಳು.
ನಿಮ್ಗೆ ಎಷ್ಟ್ ಜನ ಮಕ್ಳು ಹೇಳಿ?
ಇಬ್ರು.
ಅದೇ ಹೆಣ್ಣು ಹೆಣ್ಣು ಕೊಡ್ಸು ಅಂತ ಹೇಳಿದ್ರಲ್ಲ,
ಹ್ಮ್,
ಮದುವೆ ಆಯ್ತಾ?
ಶೋಭನೆ ಆಯ್ತು ನನ್ಗೂ ನಿನ್ಗೂ.
ಅಲ್ಲ ನಿಮ್ ಮಗರಿಗೆ
ನಾನ್ ಮಗುಂದ್ ಬಿಡು, ನೀನು ನಂದು ನಿಂದು ಮಾತಾಡು.
ನಾವ್ ನಿಮ್ದೇನೈತೆ, ಮದುವೆ ಆಗಿದೆ, ಮಕ್ಳೈತೆ, ಆಮೇಲೆ ಮನೆ ಐತೆ, ಎಲ್ಲ ಐತೆ. ಮಕ್ಳಿಗೆಲ್ಲ ಒಂದ್ ಒಳ್ಳೇದ್ ಮಾಡ್ರಿ.
ನೀನು ನನಗೆ ಬೋಧನೆ ಹೇಳಕ್ ಬರ್ಬೇಡ, ಗೊತ್ತಾಯ್ತಾ?
ಹ್ಮ್ ಆಯ್ತು, ನೀನ್ ಹೇಳಿದ ತಕ್ಕ ನಾನ್ ಬರೋದು. ಆಮೇಲೆ ನೀನು ತಗೊಂಡೋಗಿ ಆ ಆಂಧ್ರ ಪ್ರದೇಶದಾಗ 4 ಜನ ಗುಂಡಿ ಹೊಡೆದ್ರಲ್ಲ ಹಂಗ್ ಹೊಡಸ್ಬೇಕು. ಆಮೇಲೆ ನಾನು ಹೊರಗೆ ಹೋಗ್ಬೇಕು, ಆವಾಗ ನನ್ ಹಿಡ್ಕೊಳಕ್ ಬಂದಿದ್ದ ಅಂತ ಹೇಳ್ಬೇಕು, ಅಷ್ಟೇ ಅಲ್ವಾ? ಪಾರು
ನೋಡ್ದ ನನ್ನ ಹೆಸರು ಗ್ಯಾಪ್ ಮಡಿಕೊಂಡಿದ್ಯಲ್ಲ
ಇಷ್ಟು ಮಾಡ್ಬೇಕು. ಅವಾಗ ನಿಮ್ ಮಗ ಬಂದು ಕಂಪ್ಲೇಂಟ್ ಕೊಟ್ಟು ನನ್ ಗುಂಡಿ ಕೊಡಿಸ್ಬೇಕು ಅಷ್ಟೇ ಅಲ್ವಾ?
ನೋಡು, ಆ ತರ ಏನ್ ಬೇಡ. ನಿಮ್ಮೂರ್ ಫಾರೆಸ್ಟ್ಗೆ ಹೋಗನ್ ಬಿಡು.
ಇಂಥವ್ರೆಲ್ಲ ಬೇಜಾನ್ ಜನ ನೋಡಿದೀವಿ.
ಅಲ್ಲ
ಆಮೇಲೆ ಇದು ಇಂಥದ್ದು ಗಲ್ ಶಿಕ್ಷೆ, ಇದಕ್ಕೂ ಇವ್ರ ಎಂತಾರು ಕಾಮಿರೆಡ್ಡಿ ಕೊಟ್ಟಂಗೆ ಗಲ್ ಶಿಕ್ಷೆ ಕೊಡ್ಬೇಕು. ಆಗ ನೋಡು, ನಾನು ಇಂಥ ಹೆಣ್ಣು ಇದು ಮಾಡಕ್ ಬಂದಿದ್ದಕ್ಕೆ ನೀನು ಪೇಪರ್ TV9 ಈ ತರ ಹಿಂಗೆಲ್ಲ ಟಾರ್ಚರ್ ಕೊಡ್ತಿದ್ರು ಸುಮಾರು ದಿನದಿಂದ. ಅದಕ್ಕೆ ನಾನು ಮನ ನೊಂದು ವಿಷ ಕುಡಿಯಕ್ ಹೋಗಿದ್ದೆ. ವಿಷ ಕುಡಿಯಕ್ ಆಗಲ್ಲ, ಒಂದ್ ಸಾಧನೆ ಮಾಡ್ಬೇಕಾಯ್ತು. ಸಾಧನೆ ಮಾಡಿ ಇವ್ರು ಇಂಥವ್ರನ್ನೆಲ್ಲ ಮಟ್ಟ ಹಾಕಿದ್ರೆ ಇನ್ನ ಜೀವನದಾಗ ಹೆಣ್ಮಕ್ಳು ಎಷ್ಟೋ ಜನ ಒಳ್ಳೆ ಒಳ್ಳೆ ಇದು ಇದು ಇದಾಗುತ್ತೆ, ಹೆಸರಾಗುತ್ತೆ ಅನ್ನ ನೀನು ಅವ್ರ ತವ ಇದನ್ನ ತಗೋಬೇಕು. ನನ್ನ ಗುಂಡಿಕ್ಕಿ ಒಂದೇ ಸಲ ಹೊಡೆದಾಕ್ಬೇಕು ಅಷ್ಟೇ ನಿಮ್ದು.
ನೋಡು, ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ.
ನಿನ್ ಬಿನ್ನಂತರ ಬಲ್ ಜನ ನೋಡಿದೀನಿ ನಾ ಕರೆ.
ಹೊಸ ವರ್ಷ ಕೆಟ್ಟದ್ ಮಾತಾಡ್ಬೇಡ. ಹೊಸ ವರ್ಷದ ದಿವಸ ನಾನು ಹೇಳ್ತೀನಿ ಕೇಳು. ನಂತವಿರೋದೆಲ್ಲ ನಿಂದು, ನಿಂತವಿರೋದೆಲ್ಲ ನಂದು.
ನಂದು ಆ ಒಂದು ಹಗ್ಗನೂ ಆ ಒಂದು ಬಂದೂಕ ಐತೆ, ಕೊಡೋಣ?
ಆ
ಒಂದು ಹಗ್ಗನೂ ಒಂದು ಬಂದೂಕ ಐತೆ, ಕೊಡೋಣ ನಿಮ್ಗೆ ಅಂತವ?
ಬಂದೂಕದಲ್ಲಿ ಬುಲೆಟ್ ಅವ?
ಆ
ಬಂದೂಕದಲ್ಲಿ ಬುಲೆಟ್ ಅವ?
ಇದ್ರೆ ಗುಂಡಿ ತಿರ್ಸ್ಕೊಂಡು ಹೊಡ್ಕೊಂಡು ಸಾಯಕ್ಕೆ ಸತ್ತು ಹೋಗೋದ್ರೆ ಹಗ್ಗ ಕೊಡ್ತೀನಿ, ಇಲ್ಲ ನಮ್ಮ ಮರಾನ ಪರಕ ಜೀವನ ಸಾಕಾಯ್ದ್ರೆ ಏನ ಮಾಡಿ.
ಆಯ್ತು, ಈಗ ಬಂದೂಕನು ಹಗ್ಗ ಕೊಡ್ತೀನಿ ಅಂದಲ್ಲ, ನಿನ್ ಬಂದೂಕದಲ್ಲಿ ಬುಲೆಟ್ ಐತಾ ಇಲ್ವೋ?
ಇದ್ರಲ್ಲಿ ತಗ ಸಿಗ್ತಾವಲ್ಲ, ಅಲ್ಲಿ ಎಲ್ಲಿ ಗುಂಡು ಪಂಡು ಸಿಗ್ತಾವಲ್ಲ, ಅಲ್ಲಿ ತಗೊಳ್ರಿ.
ನಿಂತವೆ ಎರಡವಲ್ಲ ಕಿತ್ಕೊಟ್ಬಿಡು. ಹಾ
ಅವು ಇವು ನಾನು ಇದು ಎಂತದು ಆನೆ ಎಲ್ಲ ಕಾಡಾಗ 2-3 ದಿನ ಸತ್ರೆ ಊದ್ಕೊಂಡಿರ್ತಲ್ಲ, ಹಂಗ ಊದ್ಕೊಂಡ್ಬಿಡ್ತೀನಿ. ಅವ್ ಎರಡು ಕಿತ್ರೆ ಇದು ಹೊಟ್ಟೆ ಪಟ್ಟೆ ಎಲ್ಲ ಊದ್ಕೊಂಡ್ಬಿಟ್ಟು ಈ ಗೋಣಿ ಚೀಲದಾಗ ಪಾಣಿ ಚೀಲದಾಗ ಈ ನಾಯಿಗಳದ ಆಚೆ ಎಸಿತಾರಲ್ಲ ಹಂಗ್ ತಗೊಂಡೋಗ್ಬಿಡ್ತಾರೆ ನನ್ನ ಅವು ಕಿತ್ಕೊಂಡು.
ನೀನು ಲೇ
ನಾವು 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 ವಯಸ್ಸಿನಲ್ಲಿ ಆಟ ಆಡಿದೀವಿ, ನೀನು ಆಡಿದ್ವಿ. ನೀನ್ ಇವಾಗಲೇ ಹಿಂಗ ಆಡೋರು, ಮೊದ್ಲೇ ಎಷ್ಟು ನೀನ್ ಆಟ ಆಡಿರ್ಬೇಕು. ನೀನು ಒಂದೊಂದು ಅಮಾಯಕರನ್ನೆಲ್ಲ ಎಷ್ಟು ಇದು ಮಾಡಿ ಇವನ ಯಾರ ಅಜ್ಜ ಸಿಕ್ಕಿ ಇವನು ನಿಗರ್ಕೊಂಡವ್ನೆ. ನೀನ್ ಆಗುತ್ತಾ ಬೆಳೆ ಆಗ್ತತೆ ಅಂತ ಬಂದಿತ್ತು, ನೀನ್ ಕಾಲಿಗೆ ತಂಗಿ ನುಣ್ಣಗೆ ಒಣಗೋಗ್ತಿತ್ತು.
ಓ ನೀನ್ ಗಂಡ್ಸತ್ ಮುಂಡೇರ್ ನೋಡ್ಕೊಂಡ್ ಓಡಾಡಲ್ಲ ಬೋಳಿ ಮಗ.
ರಮ್ಮ ಬಾ, ಚಕ್ರ ಅಂತ ಚಕ್ರನ ಚಕ್ರ ಚಕ್ರ ಮಾಡ್ತೀನಿ.
ಅದಕ್ಕೆ ಚಕ್ರ ಬಾರ, ಎಲ್ಲಿಗ್ ಬರ್ಬೇಕು ಹೇಳ, ಬೆಳಗ್ಗೆ ಬರ್ತೀನಿ. ಮಾಡಿ ಒಂದು ಜನ್ಮ.
ಬಾರ, ಎಲ್ಲಿ ಬರ್ಬೇಕು ಅಲ್ಲಿಗೆ ಬಾರ. ಹಿಂದಲೇ ಪೊಲೀಸರಿಗೆ ಫೋನ್ ಮಾಡ, ಒಂದು ಗುಂಡಿಗೆ ಹೊಡಿಲ್ಲ. 21 ದಿನಕ್ಕೆ ಅಲ್ಲಿ ಇದ್ರಾಗ ಆಂಧ್ರ ಪ್ರದೇಶದಾಗೆ ಶಿಕ್ಷೆ ಕೊಟ್ಟವ್ರೆ. ಇಲ್ಲಿ ಒಂದೇ ಸಲ ಹೊಡೆದಾಕ್ಲಿ, ಅವನು ಟಿವಿಯಾಗ ಹೇಳಿ ಹಿಂಗೆಲ್ಲ ಹೊಡೆದಾಕಿದೀನಿ ಅಂತ ಅವ್ನು ಸಬ್ ಇನ್ಸ್ಪೆಕ್ಟ್ರು. ನಾನ್ ನಿಗಿರ್ಕಂತೀನಿ.
ಈಗ ಬೇಡ ಬಿಡು, ನಿಮ್ಮನೆಗೆ ಬರ್ತೀನಿ. ನಿಮ್ಮನೆ ಜಾಗ ಇಲ್ವಾ?
ನಮ್ಮನೆಗೆ ಯಾಕೆ ಬರ್ತೀಯ? ನಮ್ಮನೆದಾಗ ಯಾಕೆ ಬರ್ತೀಯ?
ಮತ್ತೀಗ
ನಿನ್ನ ಇಷ್ಟ ಬಂದಂಗ ಹೋಗು, ನನ್ನ ಇಷ್ಟ ಬಂದಂಗ ನಾವು ಹೋಗ್ತೀವಿ. ನನ್ಗೇನ್ ಅದನ್ನ ಕಟ್ಕೊಂಡು ನಿನ್ ಕಟ್ಕೊಂಡು.
ನೀನ್ ಹೋಗ್ತೀಯಲ್ಲ ಆ ರತ್ನಿ ಮಂತಕ್ಕೆ.
ನಿನ್ಗೂ ನನಗೂ ಏನ್ ಸಂಬಂಧ?
ಹಾ, ನಾನು
ನಿನ್ಗೂ ನನಗೂ ಏನ್ ಸಂಬಂಧ? ನಿನ್ಗೂ ನನಗೂ ಏನ್ ಸಂಬಂಧ? ಅದನ್ನ ಕಟ್ಕೊಂಡು ನಮ್ದು ಕಟ್ಕೊಂಡು ನಿನ್ಗೇನಾಗ್ಬೇಕಾಯ್ತು, ನಿನ್ ಕಟ್ಕೊಂಡು ನಮ್ಗೇನಾಗ್ಬೇಕಾಯ್ತು?
ನಾನ್ ನಿನ್ನ ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ ಕಣಲ್ಲಿ ಬೋಳಿ ಮಗನೇ.
ನಾನು ನಿನ್ನಂತ ಇನ್ನು 10 ವರ್ಷ ಹಿಂಗೆ ಮಾಡ್ರು ನಾವು ನಿಮ್ ಬಾಯಿಗೆ
ಹೊಸ ವರ್ಷ ನೋಡ್, ನಿಂಗ್ ಶಾಪ ಹಾಕಿದ್ದೀನಿ, ನಿಂಗೆ ಇನ್ ವಾರದಲ್ಲೇ ಏನಾಗುತ್ತೆ ನೋಡು.
ನಿಮ್ಮ ನಿನ್ನಂತ ನಾಯಿ ಶಾಪ ಹಾಕಿದ್ರೆ ನೀನು ಕಷ್ಟ ಬಿದ್ದು ದುಡಿ ನಮ್ಮಂಗೆ 5 ಪೈಸೆ ದುಡಿಕಿ ಯಾವ್ದೋ ತಂದು ಕೊಟ್ರದ ಅವನು ಸತ್ತೋಗಿ ದುಡ್ಡು ಬೇರೆ ಅಷ್ಟು ಬಂದಿದ್ದೆಲ್ಲ ಅದ್ರಾಗ ನೀನ್ ಮನೆ ಕಟ್ಕೊಂಡು ಬಾಡಿಗೆ ಕೊಡ್ಕೊಂಡಿರೋದಲ್ಲ.
ಲೇ ನಿಂಗ್ ನೋಡ್ಲಾ, ತಿರ್ಗಾ ನೀನ್ ಕೊನೆಗೆ ಬೀದಿ ಪಾಲ್ ಆಗ್ತಿ ಕಳ್ಳ ನೀನ್ ಇಷ್ಟರಲ್ಲಿ ನೋಡ್ಲಾ.
ನಿನ್ನಂತ ನಾಯಿ 555 ಪ್ಲಸ್ 555 ಪ್ಲಸ್ is equal to minus 1, ಅದ್ರ ಮೇಲೆ 555 ಪ್ಲಸ್ 1 556.
ನಿನ್ಗೆ ಲೇ ಎಷ್ಟು ನಿನ್ ಬಾಯಿಗೆ ಮಣ್ಣಾಕ ಯಾವಲ್ದ ಏ ನಿನ್
ಈ ಗಿಡಗಳ, ಬೇವರ್ಸಿಗಳ, ಲಂಗಡಗಳ, ಕಲಾದ್ರಿಗಳ,
ಮಗ ಮಾತಾಡ್ದಂಗ ಮಾತಾಡ್ತಾನೆ.
ನೀನ್ ಗುಗ್ಗು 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 ತರ ಮಾತಾಡೋದಲ್ಲ. ನೀನು ಲೈಫ್ ಆಗಿ ಯಾರನ್ನ ಅವನ್ನ ಬಂದ್ರ ಮಕ್ಳುಗಳನ್ನ ನೇರ ಮಾಡೋದ್ ನೋಡು.
ಇಲ್ಲ, ನಿನ್ನ ಗಂಡ್ಸತ್ತಿರೋರ್ನ ಹುಡಿಕೊಂಡು ಓಡಾಡ್ತಾರೆ, ದೊಡ್ಡ ದುಡ್ಡು ಪಡ್ಡು ಕಿತ್ಕೊಂಡು. ಆ ಲಕ್ಷ್ಮಮ್ಮ ನೆಟ್ಕೊಂಡೆ ಲಕ್ಷ್ಮಮ್ಮ ಅಂತ ಕಿತ್ಕಂತಿಯಲ್ಲ, ಹೋಗಿ ಅವಳು ಗಂಡ್ಸತ್ತದ ಹೇಳ್ತಾವ.
ತೋಡ್ತಿಕ್ಕಂತ.
ಇಲ್ಲ.
ಏಯ್ ಇಡೇ ಚಿನಾಲ್ ಚಿನಾಲ್.